Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ, ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ. ಗಣಪತಿ ಸಂಧಿಯಲ್ಲಿ ಆರನೇ ಪದ್ಯ. ಶೂರ್ಪಕರ್ಣದ್ವಯ ವಿಜಿತ ಕಂದರ್ಪ ಶರವುದಿತಾರ್ಕ ಸನ್ನಿಭ ಸರ್ಪವರ ಕಟಿ ಸೂತ್ರ ವೈಕೃತ ಗಾತ್ರ ಸುಚರಿತ್ರ ಸ್ವರ್ಪಿತಾಂಕುಶಧರ ಸರ್ಪಿಕ ಸ್ವರ್ಪಿತಾಂಕುಶಧರ ರದನಕರ ಖಳದರ್ಪಭಂಜನ ಕರ್ಮ ಸಾಕ್ಷಿಕ ತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ. ಇಲ್ಲಿ ಹೇಳ್ತಾ ಇದ್ದಾರೆ ಪುರಾಣದಲ್ಲಿ ಬಂದಿರುವಂತಹ ಗಣಪತಿಯ ವಿಲಕ್ಷಣವಾಗಿರುವ ರೂಪವನ್ನು ಭಗವದ್ಭಕ್ತರಿಗೆ ಆ ಪ ಗಣಪತಿಯ ತೃಪ್ತಿಕರವಾಗಿರುವಂಥ ರೂಪಗುಣಗಳನ್ನು ವರ್ಣಿಸ್ತಾ ಇದ್ದಾರೆ. ಶೂರ್ಪಕರ್ಣದ್ವಯ, ಮೊರದಂತೆ ಎರಡು ಕಿವಿಯುಳ್ಳವನು. ಇಲ್ಲೇನು ಹೇಳಬೇಕಾಗಿದೆ ಅಂದರೆ, ಆ ದೊಡ್ಡ ಕಿವಿಯಿಂದ ಪರಮಾತ್ಮನ ಮಹಿಮೆಯನ್ನು ಚೆನ್ನಾಗಿ ಶ್ರವಣ ಮಾಡ್ತಾನೆ ಅಂತ ಹೇಳಬೇಕಾಗಿದೆ. ಕಂದರ್ಪಶರ ವಿಜಿತ ಬಾ ಕಾಮನ ಬಾಣವನ್ನು ಗೆದ್ದವನು ಅಂದರೆ ಜಿತೇಂದ್ರಿಯನಾಗಿದ್ದಾನೆ. ಉದಿತಾರ್ಕ ಸನ್ನಿಭ, ಉದಯಿಸಿದ ಸೂರ್ಯನಂತೆ ಪ್ರಕಾಶಮಾನನಾಗಿದ್ದಾನೆ ಅಂದರೆ ಅರುಣವರ್ಣ ದೇಹಕಾಂತಿ ಪ್ರಕಾಶವುಳ್ಳವನು. ಸರ್ಪವರ ಕಟಿಸೂತ್ರ, ಸೊಂಟಕ್ಕೆ ಸರ್ಪವನ್ನೇ ಕಟಿಸೂತ್ರವನ್ನಾಗಿ ಉಡುದಾರ ರೂಪವಾಗಿ ಉಳ್ಳವನು. ವೈಕೃತ ಗಾತ್ರ, ವಿಕೃತ ದೇಹವೆಂದರೆ ಅನೇಕ ಭಕ್ತರಲ್ಲಿ ಮೋದಕವನ್ನು ಭಕ್ಷಣ ಮಾಡಿ ಮೂಷಕ ವಾಹನಾಗಿ ಹೋಗುವ ಸಮಯದಲ್ಲಿ ಒಂದು ಸರ್ಪವನ್ನು ನೋಡಿ ಇಲಿ ಅಂಜಲು ಕೆಳಗೆ ಬಿದ್ದು ಹೊಟ್ಟೆ ಒಡೆದ ಪುರಾಣದ ಕಥೆಯಂತೆ ಈ ರೀತಿಯಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ವಿಕೃತ ಗಾತ್ರನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹೊಟ್ಟೆಯೊಡೆದ ಕಾರಣ ದಾರಿಯಲ್ಲೇ ಇರುವ ಆ ಸರ್ಪವನ್ನೇ ಹೊಟ್ಟೆಗೆ ಸುತ್ತಿಕೊಂಡು ನಡೆದು ಮುಂದೆ ನಡೀತಾನೆ. ಮೂಲದಲ್ಲಿ ಏನು ಅಂತಂದರೆ ವೈಕಾರಿಕ ರುದ್ರದ್ವಾರ ವೈಕೃತ ದೇಹವುಳ್ಳವನು ಅಂಥೇಳಿ. ಇಷ್ಟಾದರೂ ಸುಸಮೀಚೀನ ಹೇಳ್ತಾರೆ ಸುಸಮೀಚೀನ ಅಂತ ಹೇಳಿ. ಇಷ್ಟಾದರೂ ಹೇಗಿದ್ದಾನೆ ಇವನು ಅಂತಂದರೆ ಸು ಸಮೀಚೀನವಾದಂತಹ ಚರಿತ್ರೆ ಇತಿಹಾಸವುಳ್ಳವನು. ಸ್ವರ್ಪಿತ ಅಂಕುಶ ಕರರದನ, ಸ್ವಅರ್ಪಿತ ತನಗೆ ಅರ್ಪಿತವಾಗಿರುವಂಥ ಅಥವಾ ತಾನು ಕೈಯಲ್ಲಿ ಧರಿಸಿದ ಅಂಕುಶವೆಂಬ ಆಯುಧವನ್ನು, ರದನ ಅಂದರೆ ತನ್ನ ಕೋರೆ ಹಲ್ಲನ್ನು ತಾನೇ ಧರಿಸಿದ ಕೈಯುಳ್ಳ ಅಂಕುಶ ಮತ್ತು ದಂತವನ್ನು ಧರಿಸಿದಂತಹ ಖಳದರ್ಪಭಂಜನ ರಾಕ್ಷಸ ದೈತ್ಯಾದಿಗಳನ್ನು ಸದೆಬಡೆದು ನಾಶ ಮಾಡಿದವನು. ಕರ್ಮಸಾಕ್ಷಿಗ ಸಜ್ಜನರ ಸಕಲ ಕರ್ಮಗಳಿಗೆ ಸಾಕ್ಷಿಭೂತನಾಗಿದ್ದಾನೆ, ಕರ್ಮ ಮಾಡಿಸಲು ಬಲ್ಲವನಾಗಿದ್ದಾನೆ. ಸಾಕ್ಷಿ ಅಂತಂದರೆ ಕಣ್ಣಿಂದ ನೋಡಿದವನಂತಲೂ ಅರ್ಥ ಆಗುತ್ತೆ. ಸಕಲ ಕರ್ಮಗಳಲ್ಲಿ ಪರಮಾತ್ಮನೇ ನಿಂತು ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ತಿಳಿದ ಜ್ಞಾನಿ ಏನು ಮಾಡ್ತಾನೆ ಅಂತಂದರೆ ಆ ಕರ್ಮದ ಫಲವನ್ನು ಇಂದ್ರಿಯ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನಿಗೆ ಕೊಡ್ತಾನೆ. ಅಂತಹ ಸಜ್ಜನರಿಗೆ ತೃಪ್ತಿ, ಸಂತುಷ್ಟತೆ, ಅಲಂಬುದ್ಧಿಯನ್ನು ಕೊಡುವನು ಕೊಡುವನು ಅಂತ ಹೇಳಿ ಇಲ್ಲಿ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಕ್ಷೇಷ ಪರಮ ಸುಭಕ್ತಿಪೂರ್ವಕ ವ್ಯಾಸಕೃತ ಗ್ರಂಥಗಳ ನರಿತು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆಯೋ ಲೋಕದೊಳು. ಪಾಶಪಾಣಿಯೇ ಪ್ರಾರ್ಥಿಸುವೆ ಉಪದೇಶಿಸೇ ಎನಗದರರ್ಥಗಳ ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡು ಪ್ರತಿದಿನದೇ. ಹೇ ಗಣಪತಿಯೇ, ಇಲ್ಲಿ ಬೇಡ್ಕೋತಾ ಇದ್ದಾರೆ, ನಿನ್ನ ಕೈಯಲ್ಲಿ ಧರಿಸಿದ ಆ ಪಾಶದಿಂದ ನನ್ನ ಮನಸ್ಸನ್ನುವಂತಹ ಮದ್ದಾನೆಯನ್ನು ಕಟ್ಟಿಹಾಕಿ ನೀನು ಭಾರತಾದಿ ಸಕಲ ಗ್ರಂಥಗಳ ಅರ್ಥವನ್ನು ತಿಳಿದು ಬರೆದಿದ್ದೀಯ, ಆ ಸಕಲ ಅರ್ಥಗಳನ್ನು ನನಗೆ ತಿಳಿಸು ಅಂತ ಹೇಳಿ ಇಲ್ಲಿ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಈ ಪದ್ಯದಲ್ಲಿ. ಖೇಶ, ಖಮ್ ಅಂದರೆ ಆಕಾಶ, ಆಕಾಶಕ್ಕೆ ಅಭಿಮಾನಿಯಾಗಿರುವಂಥ ಹೇ ಗಣಪತಿಯೇ, ನೀನು ಸದ್ಭಕ್ತಿಪೂರ್ವಕ ಒಳ್ಳೆಯ ಭಕ್ತಿಯಿಂದ ವ್ಯಾಸರ ವ್ಯಾಸಕೃತರು ವೇದವ್ಯಾಸರು ಬರೆದಿರುವಂತಹ ಗ್ರಂಥಗಳನ್ನು ಅರಿತು, ಅಂದರೆ ಶ್ರೀ ವೇದವ್ಯಾಸದಿಂದ ರಚಿತವಾಗಿರುವಂತಹ ಭಾರತಾದಿ ಎಲ್ಲ ಗ್ರಂಥಗಳನ್ನು ಅರಿತು ಶ್ರೀ ವೇದವ್ಯಾಸ ದೇವರ ಪ್ರೇರಣೆಯಿಂದ ಅರ್ಥವನ್ನು ತಿಳಿದುಕೊಳ್ಳುತ್ತಾ ಪ್ರಯಾಸವಿಲ್ಲದೆ ಬರೆದು, ಶ್ರಮವಿಲ್ಲದೆ ಬರೆದು ಲೋಕದೊಳು ವಿಸ್ತರ ಎಲ್ಲ ಲೋಕದಲ್ಲಿ ಆ ಲೇಖನಗಳನ್ನು ಪ್ರಸಿದ್ಧ ಮಾಡಿದ್ದು. ಪಾಶಪಾಣಿಯ ಪಾಶವನ್ನು ಹಿಡಿದುಕೊಂಡಿರುವಂತಹ ಪಾಶದಿಂದ ಅಂದರೆ ಪಾಶದಿಂದ ದುಷ್ಟರನ್ನು ಭಗವದ್ವೇಷಗಳನ್ನು ಬಂಧನ ಮಾಡುವುದಕ್ಕೆ ಕೈಲಿ ಆ ಹಗ್ಗವನ್ನು ಹಿಡಿದ ಹೇ ವಿಘ್ನರಾಜನೇ, ನನ್ನ ಮನದಲ್ಲಿ ದೋಷಗಳೆಂಬ ದುಷ್ಟ ದೈತ್ಯರನ್ನು ನಿನ್ನ ಕೈಲಿದ್ದ ಪಾಶದಿಂದ ಕಟ್ಟಿ ಮತ್ತು ಎನ್ನ ಮನವೆಂಬ ಮದ್ದಾನೆಯನ್ನು ನಿನ್ನ ಪಾಶದಿಂದ ಕಟ್ಟಿ ಅಂಕುಶದಿಂದ ಮನವೆಂಬ ಮದ್ದಾನಿಯ ತಲೆಯನ್ನು ಚೆನ್ನಾಗಿ ಭೇದಿಸಿ ಮದವನ್ನು ದೂರ ಓಡಿಸಿ. ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಓಡಿಸಿ ಕರುಣಾ ಸಮುದ್ರ ಕೃಪಾ ಸಾಗರನಾಗಿರುವಂತಹ ಕರುಣಾಳುವಾಗಿರುವಂತಹ ಕೃಪಾ ಕಟಾಕ್ಷದಿ ನೋಡಿ, ನಿನ್ನ ಕರುಣಾ ದೃಷ್ಟಿಯಿಂದ ನೋಡಿ ಪ್ರತಿದಿನದಿ ಪ್ರತಿನಿತ್ಯದಲ್ಲಿಯೂ ಜನ್ಮ ಜನ್ಮಗಳಲ್ಲಿ ಪ್ರತಿನಿತ್ಯದಲ್ಲಿಯೂ ಉಪದೇಶಿಸಿ ಎನಗದರ್ಥಗಳ ನೀನು ವೇದವ್ಯಾಸರ ಅನುಗ್ರಹದಿಂದ ಬರೆಯುವ ಕಾಲದಲ್ಲಿ ನೀನು ನಿಜವಾಗಿಯೂ ತಿಳಿದು ಬರೆದ ಆ ಗ್ರಂಥಗಳ ಅರ್ಥವನ್ನು ನನಗೆ ನಿರಂತರದಲ್ಲಿ ಯಾವಾಗಲೂ ಉಪದೇಶಿಸು, ನನಗೆ ಬೋಧನೆ ಮಾಡು ಅಂತ ಹೇಳಿ ಬಿಡ್ತಾ ಇದ್ದಾರೆ. ನಾನು ಪ್ರತಿದಿನದಿ ನಿನಗೆ ದಿನಾಗಲೂ ಯಾವಾಗಲೂ ಇದನ್ನೇ ಬೇಡ್ಕೊಳ್ತೇನಪ್ಪ. ಹೇ ಆಕಾಶಕ್ಕೆ ಅಭಿಮಾನಿಯಾಗಿರುವಂತಹ ವ್ಯಾಸಗುರು ವ್ಯಾಸರ ವ್ಯಾಸಕೃತ ವೇದವ್ಯಾಸ ದೇವರು ಬರೆದಿರುವಂತಹ ಗ್ರಂಥಗಳನ್ನು ಪ್ರಯಾಸವಿಲ್ಲದೆ ಬರೆದು ಅರಿತು ಅದನ್ನು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆ ಅಂತ ಹೇಳಿ ಮಹಾಭಾರತದಲ್ಲಿ ಬ ಆಗಿದೆ. ಅಂತಹ ಹೇ ಗಣಪತಿಯೇ, ನನ್ನ ಮೇಲೆ ಕೃಪಾ ಕಟಾಕ್ಷದಿಂದ ನೋಡಿ ನನಗೆ ಅನುಗ್ರಹ ಮಾಡಪ್ಪ ಅಂಥೇಳಿ ಹೇಳ್ತಾ ಇದ್ದಾರೆ. ಶ್ರೀಕರನತಿ ನಿರ್ಮಲನು ನಾಭಿ ದೇಶವಸ್ಥಿತ ರಕ್ತ ಶ್ರೀಗಂಧಾ ಸುಶೋಭಿತ ಗಾತ್ರಲೋಕ ಪವಿತ್ರ ಸುರಸ್ತೋತ್ರ ಮೂಷಕಾಸುರವಹನ ಪ್ರಾಣಾವೇಶಯುತ ಪ್ರಖ್ಯಾತ ಪ್ರಭೋ ಪೂರೈಸು ಭಕ್ತರು ಬೇಡಿದಿಷ್ಟಾರ್ಥಗಳ ಪ್ರತಿದಿನದೇ. ಶ್ರೀಕರನ ಶ್ರಿಯಂ ಕರೋತೀತಿ ಶ್ರೇಯಕರಃ ಅಂತ ಹೇಳ್ತಾರೆ. ಮಂಗಳಕರವಾಗಿರುವಂತಹ ಮೋಕ್ಷವನ್ನು ಕೊಡುವಂತಹ ಪರಮಾತ್ಮ ಶ್ರೀಕರನಾಗಿದ್ದಾನೆ. ಅಂತಹ ಪರಮಾತ್ಮನೇ ಅಂತಹ ಪರಮಾತ್ಮನ ನಿರ್ಮಲ ಸುನಾಭಿದೇಶವಸ್ಥಿತ ಅಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ನಾಭಿಯಿಂದಲೇ ಅಂತರಿಕ್ಷ ಅಂದರೆ ಆಕಾಶ ಬರುತ್ತೆ. ಆ ಆಕಾಶಕ್ಕೆ ಗಣೇಶ ಅಭಿಮಾನಿಯಾಗಿದ್ದಾನೆ, ಆದ್ದರಿಂದ ನಾಭಿಯಲ್ಲಿ ಇರ್ತಾ ಇದ್ದಾನೆ. ಆ ನಾಭಿ ಪ್ರದೇಶಕ್ಕೆ ಗಣೇಶಾಭಿಮಾನಿಯಾಗಿದ್ದಾನೆ. ಅಲ್ಲದೆ ಸ್ಥೂಲ ದೇಹ ಸುಷುಮ್ನಾ ನಾಡಿ ನಾಭಿ ಪ್ರದೇಶ ಆರು ದಳ ಕಮಲಾಭಿಮಾನಿ ಗಣೇಶ ಈ ಎರಡೂ ಸ್ಥಾನಗಳಲ್ಲಿ ಆವಾಸ ಮಾಡಿಕೊಂಡಿರುವ ರಕ್ತ ಶ್ರೀಗಂಧ ಸೋ ಶೋಭಿತ ಅಂತ ಹೇಳ್ತಾ ಇದ್ದಾರೆ. ರಕ್ತವರ್ಣವಾದ ಚಂದನ ಗಂಧದಿಂದ ಮಿಶ್ರಿತವಾದ ಶ್ರೀಗಂಧದ ಲೇಪನದಿಂದ ಅಲಂಕಾರ ಮಾಡಿಕೊಂಡು ಕಾಂತಿಯುಕ್ತವಾಗಿರುವಂತಹ ದೇಹವುಳ್ಳವನಾದ ಲೋಕ ಪವಿತ್ರ, ಲೋಕದ ಜನರನ್ನು ಲೋಕವನ್ನು ಸಹ ಪವಿತ್ರವನ್ನಾಗಿ ಮಾಡುವಂತಹ ಸುರಸ್ತೋತ್ರ, ದೇವತೆಗಳು ಸಹ ಸ್ತೋತ್ರ ಮಾಡುತ್ತಾರೆ. ಇಂತಹ ಮೂಷಕ ಸುರ ವರವಾಹನ, ಇಲಿಯ ಆಕಾರವುಳ್ಳ ದೇಹವಾಹನವಾದ ಇಂತಹ ಶ್ರೇಷ್ಠವಾದ ಇಲಿಯನ್ನು ಏರಿದಂತಹ ಆಕಾಶ ತತ್ವಾಭಿಮಾನಿಯಾಗಿರುವಂತಹ ಹೇ ಗಣೇಶನೇ, ಪ್ರಾಣಾವೇಶಯುತ ಪ್ರಖ್ಯಾತ ಶ್ರೀ ವಾಯುದೇವರ ಆವೇಶಯುಕ್ತನಾಗಿರುವಂತಹ ಕಾರಣ ಮೊದಲು ಪೂಜೆಗರ್ಹನೆಂದು ಲೋಕಪ್ರಸಿದ್ಧನಾಗಿರುವಂತಹ ಪ್ರಭು, ಹೇ ಸ್ವಾಮಿಯೇ, ನೀನು ಬ ಭಕ್ತರು ಬೇಡಿದ ಇಷ್ಟಾರ್ಥಗಳ ಪ್ರತಿದಿನದಿ ನಿನ್ನ ಭಕ್ತರು ನಿತ್ಯದಲ್ಲಿ ಏನೇನು ಬಯಕೆಗಳನ್ನು ಬಯಸುತ್ತಾರೆಯೋ ಬೇಡುತ್ತಾರೆಯೋ ಆ ಎಲ್ಲ ಬಯಕೆಗಳನ್ನು ಪೂರ್ತಿ ಮಾಡ್ತೀಯಪ್ಪ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ನಾಭಿಯಿಂದ ಆಕಾಶ ಬಂದಿದೆ. ಆ ಆಕಾಶ ಆ ಆಕಾಶಕ್ಕೆ ಅಭಿಮಾನಿಯಾದಂತಹ ಗಣಪತಿ ಪರಮಾತ್ಮನ ಅಲ್ಲಿ ಪರಮಾತ್ಮನ ನಾಭಿದೇಶದಲ್ಲಿರ್ತಾನೆ. ಎಲ್ಲ ದೇವತೆಗಳು ಯಾವ ಸ್ಥಾನದಿಂದ ಉತ್ಪತ್ತಿಯಾಗಿರ್ತಾರೆಯೋ ಆ ಸ್ಥಾನದಲ್ಲಿ ಆ ಪರಮಾತ್ಮನ ಆ ಅವಯವದಲ್ಲಿಯೇ ಆಶ್ರಯ ಮಾಡಿಕೊಂಡಿರ್ತಾರೆ. ಶಂಕರಾತ್ಮಜ ದೈತ್ಯರಿಗತಿ ಭಯಂಕರ ಗತಿಗೆ ಗಳೆಯಲೋಸುಗ ಸಂಕಟ ಚತುರ್ಥಿಗ ನೆನೆಸಿ ಅಹಿತಾರ್ಥಗಳ ಕೊಟ್ಟು ಮಂಕುಗಳ ಮೋಹಿಸುವೆ ಚಕ್ರಧರಾಂಕಿತನೆ ದಿನ ದಿನದಿ ತ್ವತ್ಪದ ಪಂಕಜಂಗಳಿಗೆರಗೆ ವಿನ್ನಯಿಸುವೆನು ಪಾಲಿಪುದು. ಶಂಕರಾತ್ಮಜ ಮಂಗಳಕರವಾಗಿರುವಂತಹ ರಾಮನಾಮವನ್ನು ಪಠಿಸುವಂತಹ ತಾರೋಕೋಪದೇಶರಾಗಿರುವಂತಹ ಮಂಗಳಕರವಾಗಿರುವಂಥ ಮಂಗಳಕರನಾಗಿರುವಂತಹ ಶಿವನಿಂದ ಹುಟ್ಟಿದಂತಹ ಹೇ ಗಣಪತಿಯೇ, ನೀನು ದೈತ್ಯರಿಗೆ ಅತಿ ಭಯಂಕರ ಗತಿಯಲ್ಲಿ ಇರೋಸುವ. ಯಾವ ದೈತ್ಯರು ಶಂಕರನೇ ಶ್ರೇಷ್ಠ, ಅವನ ಅವನು ಹೇಳಿದ ಮತವೇ ಸರಿ. ಗಣಪತ್ಯಾದಿ ಗಾಣಪತ್ಯಾದಿ ಮತದಿ ಗಣಪತಿಯೇ ಸರ್ವೋತ್ತಮನೇ ಅಂತ ತಿಳ್ಕೊಂಡಿರ್ತಾರೆ. ಪ್ರತಿ ಕೃಷ್ಣ ಪಕ್ಷ ಚತುರ್ಥಿ ಸಂಕಟ ಚ ಸಂಕಟ ಚೌತಿ ಅಂತ ಹೇಳಿ ಆ ರೂಪದಿಂದ ನಿನ್ನನ್ನು ಪೂಜಿಸ್ತಾರಪ್ಪ. ಅವರಿಗೆ ಅತಿ ಭಯಂಕರವಾದ ಘೋರ ತಾಮಿಸ್ರ ಅಂಧತಾಮಿಸ್ರಾದಿ ನಿತ್ಯ ನರಕಗಳನ್ನು ಕೊಟ್ಟು ಹರಿಯು ಅಧೋಗತಿಗೆ ಸೇರಿಸುತ್ತಾನೆ. ಅಂತಹ ಮಂಕುಗಳ ಅಂತಹ ದಡ್ಡರನ್ನು ಸಂಕಷ್ಟಿಯಲ್ಲಿ ಸಂಕಟ ಚೌತಿಯಲ್ಲಿ ಗಣೇಶನೇ ದೇವರೆಂದು ಪೂಜಿಸುವ ಬುದ್ಧಿ ಇಲ್ಲದ ಅನ್ಯಥಾ ಜ್ಞಾನಿಗಳನ್ನು ಚಕ್ರಧರಾಂಕಿತನೇ ಚಕ್ರ ಶಂಖವನ್ನು ಧರಿಸಿರುವಂತಹ ನೀನು ಮೋಹಿಸುವೆ. ದೈತ್ಯಾದಿಗಳೇ ಮೋಹವನ್ನು ಕೊಡುವಂತಹ ಕಾರಣ ಅಂತಹ ಮೋಹವನ್ನು ನನಗೆ ಕೊಡಬೇಡವೆಂದು ಇಲ್ಲಿ ಹೇಳ್ತಾ ಇದ್ದಾರೆ. ಮೂಲ ರೂಪದಲ್ಲಿ ಶಂಖಚಕ್ರವನ್ನು ಗಣೇಶ ಧರಿಸಿದ್ದಾನೆ. ದಿನ ದಿನದಿ ಪ್ರತಿನಿತ್ಯದಲ್ಲಿಯೂ ತ್ವತ್ಪದ ಪಂಚ ಪಂಕಜಂಗಳಿಗೆ ಭಿನ್ನಯಿಸುವನು. ಹೇ ಗಣೇಶ, ನಿನ್ನ ಪಾದಕಮಲಗಳಿಗೆ ಯಾವಾಗಲೂ ಒಂದು ಬಿನ್ ನಮಸ್ಕಾರ ಮಾಡಿ ಪ್ರತಿನಿತ್ಯ ಅಂತ ಹೇಳಿದ್ರೆ ಪ್ರತಿದಿನ ನಮಸ್ಕಾರ ಮಾಡಿ ಬೇಡ್ಕೊಳ್ತಾ ಇದ್ದೇನೆ, ನಮಸ್ಕರಿಸಿ ಭಿನ್ನಯಿಸುವೆನು, ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎನ್ನನು ಪಾಲಿಪುದು. ಯಾತರಿಂದ ಪ್ರಾರ್ಥನೆ, ಯಾತರಿಂದ ಪಾಲಿಸಬೇಕು ನನ್ನನ್ನು? ಗಾಣಪತ್ಯಾದಿಗಳೇ ಸರ್ವೋತ್ತಮರೆಂಬುವಂತಹ ಮಿಥ್ಯಾಜ್ಞಾನವನ್ನು ಕೊಡದೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಾರತಮ್ಯ ಜ್ಞಾನವನ್ನು ಕೊಟ್ಟು ನನ್ನನ್ನು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಸಂಕಟ ಚತುರ್ಥಿ ಅಂತ ಅದಕ್ಕೆ ಬಂದಿದೆ. ಅದಕ್ಕೆ ದೈತ್ಯರು ಇದು ದೈತ್ಯರು ಗಣಪತಿಯನ್ನೇ ಸರ್ವೋತ್ತಮ ಅಂತ ಹೇಳಿ ಪೂಜೆ ಮಾಡ್ತಾರೆ, ಅವರಿಗೆ ಸಂಕಟವನ್ನು ತಂದು ಕೊಡ್ತಾನೆ. ಆ ಕಾರಣದಿಂದ ಅವರು ಅತಿ ಭಯಂಕರವಾಗಿರುವಂಥ ತಮೋಲೋಕಕ್ಕೆ ಹೋಗ್ತಾರೆ. ಆದ್ದರಿಂದ ಗಣಪತಿಯನ್ನು ಸರಿಯಾಗಿ ತಿಳ್ಕೊಂಡು ಅವನ ಕಕ್ಷಾ ತಾರತಮ್ಯವನ್ನು ತಿಳಿದುಕೊಂಡು ಅವನಲ್ಲಿ ಪರಮಾತ್ಮ ತಾನಿದ್ದುಕೊಂಡು ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ತಾನಿದ್ದುಕೊಂಡು ನಮಗೆ ಅನುಗ್ರಹವನ್ನು ಮಾಡ್ತಾನೆ ಅಂತ ತಿಳ್ಕೊಳ್ರಿ ಅಂತ ಹೇಳಿ ದಾಸರು ಹೇಳ್ತಾ ಇದ್ದಾರೆ. ಸಿದ್ಧ ವಿದ್ಯಾಧರ ಗಣ ಸಮಾರಾಧ್ಯ ಚರಣ ಸರೋಜ ಸರ್ವ ಸುಸಿದ್ಧಿದಾಯಕ ಶೀಘ್ರದಿಂ ಪಾಲಿಪುದು ಭಿನ್ನೈಪೆ. ಬುದ್ಧಿ ವಿದ್ಯಾ ಜ್ಞಾನ ಬಲ ಪರಿಶುದ್ಧ ಭಕ್ತಿ ವಿರಕ್ತಿ ನಿರುತನ ಅವದ್ಯನ ಸ್ಮೃತಿ ಲೀಲೆಗಳ ಸುಸ್ತವನ ವದನದಲ್ಲಿ. ಸಿದ್ಧ ವಿದ್ಯಾಧರ ಗಣ, ಆಜಾನಜರ ಕಕ್ಷದಲ್ಲಿ ಸೇರಿದಂತಹ ಸಿದ್ಧರು, ವಿದ್ಯಾಧರರು, ಇತರ ದೇವತೆಗಳಿಂದ ಪುಟ್ಟಿದಂತಹ ದೇವಭೃತ್ಯರು, ಈ ಗಣ ಈ ಸಮೂಹದಿಂದ ಸಮಾರಾಧ್ಯ ಚರಣ, ಚೆನ್ನಾಗಿ ಆರಾಧ್ಯ ಪೂಜೆ ಮಾಡಿಸಿಕೊಳ್ಳುವಂತಹ ಚರಣಕಮಲವುಳ್ಳವನು, ಪಾದಕಮಲಗಳುಳ್ಳಂತಹ ಹೇ ಗಣೇಶನೇ, ನೀನು ಸರ್ವಸುಸಿದ್ಧಿದಾಯಕ, ಸರ್ವ ಕಾರ್ಯಗಳಿಗೂ ನೀನು ಸಿದ್ಧಿಪ್ರದನಾಗಿದ್ದೀಯಪ್ಪ. ನಿನ್ನನ್ನು ಪೂಜಿಸಿದರೆ ಎಲ್ಲ ಮಂಗಲ ಕಾರ್ಯಗಳು ಸಿದ್ಧವಾಗುತ್ತವೆ, ಸಿದ್ಧಿಸುತ್ತವೆ. ಕಾರಣ ನೀನು ಶೀಘ್ರದಿ, ಕಾರಣ ನೀನು ಬಹುತ್ವ ಆಲಸ್ಯ ಮಾಡದೆ ಎನಗೆ ಬುದ್ಧಿ, ಪರಮಾತ್ಮನಲ್ಲಿ ನಿಶ್ಚಯವಾಗಿರುವಂತಹ ಬುದ್ಧಿ ಜ್ಞಾನ ಅಂದರೆ ಹರಿ ಸರ್ವೋತ್ತಮನೆಂಬಂತಹ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಾರತಮ್ಯ ಜ್ಞಾನವನ್ನು ಕೊಟ್ಟು ಸಕಲ ಶಾಸ್ತ್ರ ವಿಮರ್ಶಾತ್ಮಕವಾಗಿರುವಂತಹ ವಿಶೇಷ ಜ್ಞಾನ ತಿಳುವಳಿಕೆಯನ್ನು ಕೊಟ್ಟು ಬಲ ದೇಹದ ಬಲವನ್ನೂ ಕೊಟ್ಟು ಅಂತರ ದೃಢ ನಿಶ್ಚಿತಾರ್ಥ ಮನೋಬಲವನ್ನೂ ಕೊಡು, ದೇಹಬಲವನ್ನೂ ಕೊಡು, ಪರಿಶುದ್ಧ ಭಕ್ತಿ ಬಹು ಪಹಿತ್ ಬಹಳ ಪವಿತ್ರವಾಗಿರುವಂತಹ ಭಕ್ತಿ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಪವಿತ್ರವಾಗಿರುವಂತಹ ಭಕ್ತಿಯನ್ನು ಕೊಟ್ಟು ವಿರಕ್ತಿ, ವಿಶೇಷವಾದ ಆಸಕ್ತಿ ಪರಮಾತ್ಮನಲ್ಲಿ, ಲೌಕಿಕದಲ್ಲಿ ಆಸಕ್ತಿ ಇರಬಾರದು, ಅಂತಹ ವಿಶೇಷವಾದ ವೈರ ಆಸಕ್ತಿಯನ್ನು ವಿರ ವಿರ ವೈರಾಗ್ಯವನ್ನು ಕೊಟ್ಟು ನಿರ ನಿರುತ ನಿರಂತರ ಯಾವಾಗಲೂ ಒಂದು ಕ್ಷಣವೂ ಬಿಡದೆ ಅನವದ್ಯದ ದೋಷರಹಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಲೀಲಾಚರಿತ್ರೆ, ಆ ಪರಮಾತ್ಮನ ಸೃಷ್ಟಿಯಾದಷ್ಟ ಕರ್ತೃತ್ವ, ಅವನ ವ್ಯಾಪಾರಗಳನ್ನು ಸರಿಯಾಗಿ ತಿಳಿದುಕೊಂಡು ಸುಸ್ತವನ ಸಮೀಚೀನವಾಗಿರುವಂತಹ ಸ್ತೋತ್ರಗಳನ್ನೇ ನಿರಂತರದಲ್ಲಿ ಎನ್ನ ವದನದಲ್ಲಿ ಅಂತ ಹೇಳ್ತಾರೆ. ನನ್ನ ಮುಖದಲ್ಲಿ ನಿರಂತರ ಹರಿಯ ಸ್ತೋತ್ರ ಮಾಡಿಸಿ ಪಾಲಿಪುದೊಂದು ಭಿನ್ನೈಪೆ, ರಕ್ಷಣೆ ಮಾಡಪ್ಪ ಅಂತ ಹೇಳಿ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ ಅಂತ ಹೇಳ್ತಾರೆ. ಎಷ್ಟು ಸು ಎಷ್ಟು ಸುಂದರವಾಗಿ ಬೇಡ್ಕೋತಾರೆ. ಗಣಪತಿ ಹತ್ರ ಹೋಗಿ ಹೇಗೆ ಬೇಡ್ಕೋಬೇಕು, ಏನು ಬೇಡ್ಕೋಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ರಕ್ತವಾಸದ್ವಯ ವಿಭೂಷಣ ಉಕ್ತಿಲಾಲಿಸು ಪರಮ ಭಗವದ್ಭಕ್ತವರ ಭವ್ಯಾತ್ಮ ಭಾಗವತಾದಿಶಾಸ್ತ್ರದಲ್ಲಿ ಸಕ್ತವಾಗಲಿ ಮನವು ವಿಷಯ ವಿರಕ್ತಿ ಪಾಲಿಸು ವಿದ್ವದಾದ್ಯ ವಿಮುಕ್ತನೆಂದೆನಿಸೆನ್ನ ಭವಭಯದಿಂದಲನುದಿನದೇ. ಈ ಪದ್ಯದಿಂದ ಮಂಗಳಕರನಾಗಿರುವಂತಹ ಭವ್ಯಾತ್ಮನಾಗಿರುವಂತಹ ಗಣೇಶನಿಗೆ ಬೇಡ್ಕೋತಾ ಇದ್ದಾರೆ. ಭಾಗವತಾದಿ ಮಧ್ವಶಾಸ್ತ್ರದಲ್ಲಿ ನನ್ನ ಮನಸ್ಸನ್ನು ನಿಲ್ಲಿಸು, ವಿಷಯ ವೈರಾಗ್ಯವನ್ನು ಕೊಟ್ಟು ಸಂಸಾರ ಭಯದಿಂದ ಬಿಡುಗಡೆ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ರಕ್ತವಾಸದ್ವಯ ವಿಭೂಷಣ, ಎರಡು ಕಂ ಕೆಂಪು ವಸ್ತ್ರಗಳಿಂದ ಅಲಂಕೃ ಅಲಂಕೃತನಾಗಿರುವಂತಹ, ಉಟ್ಟದ್ದು ಕೆಂಪು ವಸ್ತ್ರ, ಮೇಲೆ ಹೊದ್ದುಕೊಂಡದ್ದು ಕೆಂಪು ವಸ್ತ್ರ, ಉತ್ತರಿಯು ಕೆಂಪು ವಸ್ತ್ರದಾಗಿದೆ, ಅರುಣವರ್ಣದಾಗಿದೆ, ವಸ್ತ್ರಗಳಿಂದ ವಿಭೂಷಿ ವಿಭೂಷಣನೆ, ಇಂತಹ ವಸ್ತ್ರಗಳಿಂದ ಶೋಭಿಸುವಂತಹ ಹೇ ಗಣಪತಿಯೇ, ಪರಮ ಭಗವದ್ಭಕ್ತವರ, ಇಲ್ಲಿ ದಾ ದಾಸರು ಹೇಳ್ತಾ ಇದ್ದಾರೆ, ಆ ರೀತಿಯ ವಸ್ತ್ರವನ್ನು ಹಾಕಿಕೊಂಡು ಮಹಾವಿರಕ್ತನಾಗಿದ್ದಾನೆ, ಕೇವಲ ಪರಮಾತ್ಮನಲ್ಲೇ ಆಸಕ್ತಿ ಉಳ್ಳವನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಭಗವದ್ಭಕ್ತವರ, ಭಗವದ್ಭಕ್ತರಲ್ಲಿ ಪರಮಶ್ರೇಷ್ಠನಾಗಿದ್ಯಪ್ಪ ನೀನು. ತತ್ವನಿಯಾಮಕ ದೇವತೆಗಳೇ ಪರಮ ಭಕ್ತರು ಅಂತ ಹೇಳಿ ಇದು ಅಂಥದ್ರಲ್ಲಿ ನೀನು ಭವ್ಯಾತ್ಮ, ಸುಂದರವಾದಂತಹ ಶುಭಕರ ಮಂಗಳಕರವಾಗಿರುವಂತಹ ಶರೀರವುಳ್ಳವನು. ಇಂತಹ ಪರಮ ಭಕ್ತರಾಗಿರುವಂತಹ ಗಣಪತಿಯೇ ಉಕ್ತಿಲಾಲಿಸು, ನನ್ನ ಪ್ರಾರ್ಥನೆಯನ್ನು ಕೇಳಪ್ಪ. ಏನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ಅಂದರೆ, ಭಾಗವತಾದಿ ಶಾಸ್ತ್ರದಲ್ಲಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಭಾಗವತಾದಿ ಶಾಸ್ತ್ರದಲ್ಲಿ ಭಕ್ತಿಯನ್ನು ಹುಟ್ಟಿಸುವಂತಹ, ಪರಮಾತ್ಮನಲ್ಲಿ ಭಕ್ತಿಯನ್ನು ಹುಟ್ಟಿಸುವಂತಹ ಭಾಗವತವೇ ಮೊದಲಾದ ಶಾಸ್ತ್ರದಲ್ಲಿ ಸತ್ಶಾಸ್ತ್ರದಲ್ಲಿ ಮನವು ಸಕ್ತವ, ನನ್ನ ಮನಸ್ಸು ಅಲ್ಲೇ ಕೂಡಿರಲಿ, ಮತ್ತಿನ್ನೆಲ್ಲೂ ಹೋಗಬಾರ್ದು ನನ್ನ ಮನಸ್ಸು. ಮತ್ತೇನು ಕೇಳ್ತೇನೆ ಅಂತಂದರೆ ವಿಷಯ ವಿರಕ್ತಿ ಪಾಲಿಸು, ಶಬ್ದಾದಿ ದುರ್ವಿಷಯದಲ್ಲಿ ವಿರಕ್ತಿ ಅನುರಾಗವಿಲ್ಲದನ್ನು ಮತ್ತೆ ಮಾಡು.
ವೈರಾಗ್ಯ ಮಾರ್ಗವನ್ನು ಪಾಲಿಸು ಅಂತ ಹೇಳ್ತಾರೆ. ಕೊಟ್ಟು ನನ್ನ ವೈರಾಗ್ಯ ಮಾರ್ಗದಲ್ಲಿ ವಿಶೇಷವಾದ ಆಸಕ್ತಿ ಪರಮಾತ್ಮನಲ್ಲಿ ಕೊಟ್ಟು ರಕ್ಷಿಸು, ಪಾಲಿಸು, ನನ್ನ ರಕ್ಷಿಸು, ನನ್ನನ್ನು ಪೋಷಣೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಹೇ ವಿದ್ವದಾದ್ಯನೇ, ವಿದ್ಯಾರಂಭೆ ವಿವಾಹೇ ಚ ಎಂಬ ವಚನದಂತೆ ಶಾಸ್ತ್ರಾಭ್ಯಾಸ ವಿದ್ಯಾ ಪ್ರಾರಂಭ ಕಾಲದಲ್ಲಿ ಮೊದಲಿಗೆ ಪೂಜೆಗೊಳ್ಳುವನು ಗಣಪತಿ. ಯಾವುದೇ ಶುಭ ಕಾರ್ಯದಲ್ಲಿ ಮೊದಲು ಗಣಪತಿಯ ಪೂಜೆಯನ್ನು ಮಾಡಿ ಆಮೇಲೆ ಕಾರ ಕಾರ್ಯವನ್ನು ಪ್ರಾರಂಭ ಮಾಡ್ತೇವೆ. ವಿದ್ವದಾದ್ಯ ತತ್ವೇಶ್ವರರಲ್ಲಿ ತತ್ವ ಮಾರ್ಗ ತೋರಿಸಲು ನೀನೇ ಮೊದಲು ಮೆಟ್ಟಲಾಗಿದ್ದೆ. ವಿದ್ವದಾದ್ಯ ಪಂಡಿತರಲ್ಲಿ ಮೊದ್ ಮೊದಲಿಗನು. ಕಾರಣ ಅನುದಿನ ಭವಭಯದಿಂದ ನಿರಂತರ ಸಂಸಾರವೆಂಬುವಂತಹ ಈ ಮಹಾಭಯ ಅಂಜಿಕೆಯಿಂದ ವಿಮುಕ್ತನೆಂದೆನಿಸಿ ನನ್ನನ್ನು ಬಿಡುಗಡೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ನೋಡ್ರಿ, ಯಾರ ಹತ್ರ ಹೋಗಿ ಏನು ಬೇಡ್ಕೋತೀವಿ ನಾವು? ದಾಸರು ಏನು ಬೇಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅಪ್ಪ ಗಣಪತಿ, ನಿನಗೆ ಬೇಡ್ಕೋತಾ ಇದ್ದೇನೆ, ಯಾವಾಗಲೂ ಮನಸ್ಸು ನನ್ನ ಮನಸ್ಸು ಆ ಪರಮಾತ್ಮನಲ್ಲಿರಲಿ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನ ಕೊಡು. ಎಲ್ಲ ತತ್ವಾಭಿಮಾನಿ ದೇವತೆಗಳನ್ನ ಅವರ ಇದರ ಪ್ರಕಾರ ಪರಮಾತ್ಮ ಮೆಟ್ಲಂತ ಅದರ ಪ್ರಕಾರ ನಾನು ಪೂಜೆ ಮಾಡುವಂತೆ ಮಾಡು. ಆಗ ನಾನು ಈ ಸಂಸಾರದಿಂದ ಅಂಜಿಕೆಯಿಂದ ದೂರನಾಗ್ತೇನಪ್ಪ. ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ನನ್ನನ್ನು ಈ ಸಂಸಾರದ ಭಯದಿಂದ ದೂರ ಮಾಡಪ್ಪ, ಆ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನೋಡಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ Harikathamrutsar ಪಡಿಸುವರ.